ನಮಸ್ಕಾರ ರೀ, ಹಾಯ್ ಫ್ರೆಂಡ್ಸ್, Sujata family vlogಗೆ ಸ್ವಾಗತ. ಈ ವಿಡಿಯೋ ನೋಡ್ರಿ, ನನ್ನ ಮಗಳು ಸೀಮಂತದ ಕಾರ್ಯಕ್ರಮಕ್ಕೆ ನಾವು ಹೊಂಟಿದ್ವಿ ನೋಡ್ರಿ. ಯಲ್ಲಾಪುರದಿಂದ ಮುಂದೆ ಹಳುವಳ್ಳಿ ಅಂತಂದು ಗಾಡಿ ಮಾಡಿದ್ವಿ. ಪೂಜೆ ಮಾಡ್ಕೊಂಡು ಗಾಡಿಗೆಲ್ಲ ಪೂಜೆ ಮಾಡ್ಕೊಂಡು ಹೊಂಟೇವಿ. ಬೆಳಿಗ್ಗೆನೆ ಬೇಗನೆ ಹೊರಟಿದ್ವಿ ನೋಡ್ರಿ. ಚಳಿ ಅಂದ್ರೆ ಚಳಿ ಇತ್ತು. ಎಲ್ಲರೂ ನಮ್ಮ ನಾದ್ನಿ, ನಾದ್ನಿ ಗಂಡ, ನಮ್ಮ ಮನೆಯವರು, ನನ್ನ ಮಗಳು, ತಮ್ಮ, ತಮ್ಮನ ಹೆಂಡತಿ, ನಮ್ಮಮ್ಮ, ನನ್ನ ತಮ್ಮನ ಮಕ್ಕಳು, ನಾವು ಎಲ್ಲರೂ ಹೊಂಟೇವಿ ನೋಡ್ರಿ. ಗಾಡಿ ಹತ್ತಿದ್ವಿ, ಟ್ರ್ಯಾಕ್ಸ್ ಮಾಡ್ಕೊಂಡು ಹೊಂಟಿದ್ವಿ ನೋಡ್ರಿ. ಅಲ್ಲೆಲ್ಲನೂ ಬೆಳಿಗ್ಗೆ ಮಾತ್ರ ಚಳಿ ತುಂಬ ಇತ್ತು. ಅಲ್ಲೆಲ್ಲ ಇದ್ರ ಮಾಡ್ಕೊಂಡು ನೋಡ್ರಿ, ಟ್ರಾವೆಲಿಂಗ್ ಮಾಡೋ ಮುಂದಿಂದ ಸ್ವಲ್ಪ ವಿಡಿಯೋ ಮಾಡ್ಕೊಂಡೇವಿ. ಆಮೇಲೆ ಮಕ್ಕಳು ಎಲ್ಲರೂ ಎಂಜಾಯ್ ಮಾಡ್ಲಿಕ್ಕತ್ತಿದ್ರು. ಇದನ್ನೆಲ್ಲ ನೋಡ್ರಿ, ಇಲ್ಲೆಲ್ಲರೂ ಕುತ್ಕೊಂಡಿದ್ವಿ ಗಾಡಿ ಒಳಗೆ. ಎಲ್ಲರೂ ಸ್ವೀಟ್ ಹಾಕ್ಕೊಂಡು ತಲೆಗೆ ಕಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ವಿ. ಇಲ್ಲಿ ಇವರು ನಮ್ಮ ಮನೆ ಮ್ಯಾಲಿದ್ದಾರೆ, ಅವರು ಒಬ್ರು, ಅವರು ಒಂಟಿನೂ ನಾವು ಕರ್ಕೊಂಡೋಗಿದ್ವಿ ಅವರನ್ನು. ಇಲ್ಲೆಲ್ಲ ನೋಡ್ರಿ, ಹಾಡು ಹೇಳೋದು, ಅಂತ್ಯಾಕ್ಷರಿ ಒಂದು ಮಾಡೋದು, ಡ್ಯಾನ್ಸ್ ಮಾಡೋದು, ಮಕ್ಕಳೆಲ್ಲ ಎಂಜಾಯ್ ಮಾಡ್ಲಿಕ್ಕತ್ತಿದ್ರು ನೋಡ್ರಿ. ಅವರೆಲ್ಲ ಹಿಂದ್ಗಡೆ ಕುತ್ಕೊಂಡಿದ್ರು, ಎಂಜಾಯ್ ಮಾಡ್ಲಿಕ್ಕತ್ತಿದ್ರು ನೋಡ್ರಿ. ಹಾಡು ಹೇಳೋದು ಅದನ್ನೆಲ್ಲನೂ ಮಾಡ್ತಾರೆ, ಆಮೇಲೆ ಕುಣಿಯೋದು ಅದು ಮಾಡ್ಲಿತ್ತಿದ್ರು. ಆದ್ರೆ ಒಂದು ಸ್ವಲ್ಪ ಚಳಿಗೆ ಇದಾಗಿತ್ತು ನೋಡ್ರಿ. ಇಲ್ಲೇ ಹಂಗೆ ಮುಂದೆ ಬಂದಿದ್ದು, ಇದೆಲ್ಲ ಟ್ರಾಫಿಕ್ ಆಗಿತ್ತು ನೋಡ್ರಿ. ಅಲ್ಲೊಂದು ಗಾಡಿ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ಅಲ್ಲೇ ಒಂದು ನಾವು ಒಂದು ಅರ್ಧ ತಾಸು ತನಕ ನಿಂತ್ಕೊಂಡಿದ್ವಿ ನೋಡ್ರಿ. ಅಲ್ಲಿ ಮುಂದೆ ಟ್ರಾಫಿಕ್ ನೋಡ್ರಿ ಎಷ್ಟು ಭಾಳ ಇತ್ತು ಅನ್ನೋದು ನೋಡ್ರಿ.
ಅಂಕಲ್, ಆ ಕಡೆ ಹೋಗ್ರಿ, ಈ ಕಡೆ ಬರಂತೀರಿ.
ಅಲ್ಲಿ ಭಾಳ ಒಂದು 4-5 ಕಿಲೋಮೀಟ್ರು ಗಾಡಿ ಎಲ್ಲ ಇಲ್ಲೇ ನೋಡ್ರಿ.
ಅಕ್ಕ, ಹಿಂಗ ಹಿಡ್ಕೊಂಡು.
ಅದೆಲ್ಲನೂ 4-5 ಕಿಲೋಮೀಟ್ರ್ ತನಕನೂ ಗಾಡಿ ನಿಂತ್ಕೊಂಡ್ಬಿಟ್ಟಿದ್ದು. ಒಂದು ಸಿಮೆಂಟಿನ ಗಾಡಿ ನೋಡ್ರಿ, ಅದನ್ನು ಅಲ್ಲಿ ಒಂದು ಪಲ್ಟಿ ಆಗಿಬಿಟ್ಟು ಬಿದ್ದಿತ್ತು ನೋಡ್ರಿ ಅದು. ಇಲ್ಲಿ ನೋಡ್ರಿ, ಎಲ್ಲ ಪೊಲೀಸರು ಅವರೆಲ್ಲಾನು ಇದ್ದರು. ಸಿಮೆಂಟಿನ ಚೀಲ ನೋಡ್ರಿ ಹೆಂಗೆಲ್ಲ ಬಿದ್ದುಬಿಟ್ಟವು ನೋಡ್ರಿ. ಅಲ್ಲಿ ಪೊಲೀಸರೆಲ್ಲನೂ ಕಳಿಸ್ಲಿಕತ್ತಿದ್ರು. ಅದ್ರೊಳಗನ ನಾವು ನಡು ನಡು ಹೋದ್ವಿ. ಅವೆಲ್ಲನೂ ಸ್ಪೀಡಾಗಿ ಹೋಗ್ತಿರ್ತಾರೆ. ಆಮೇಲೆ ಮಂಜು ಒಂದಿತ್ತು ರೀ ಮೇನ್ ಅಂದ್ರೆ ಅದು ಕಾರಣ. ಬೆಳಿಗ್ಗೆ ಬೇಗ ಟೈಮ್ನೊಳಗೆ ಇದಾಗ್ಲಿಕ್ಕಾಗಲ್ಲ. ಅಲ್ಲೇ ನೋಡ್ರಿ, ಅದು ಗಾಡಿ ಎಲ್ಲ ಹೆಂಗಾಗಿತ್ತು ನೋಡ್ರಿ. ಅದು ಡ್ರೈವಿಂಗ್ ಮಾತ್ರ ಚೆನ್ನಾಗಿ ಮಾಡಬೇಕಲ್ಲ. ಅಲ್ಲೆಲ್ಲ ಕರ್ವಿಂಗ್ ಇರ್ತಾವೆ ಹೋಗೋ ಮುಂದೆ. ಇದು ಅಲ್ಲಿ ಬ್ರಿಡ್ಜ್ ನೋಡ್ರಿ, ಇದು ನದಿ, ಅದೆಲ್ಲ ಹಳ್ಳ ಅಂತಾರೆ. ಅಲ್ಲೆಲ್ಲ ಫೋಟೋ ಗಿಟೋ ತಕ್ಕೊಂಡ್ವಿ. ಆಮೇಲೆ ಅಲ್ಲಿಂದ ಬಂದಮೇಲೆ ತಿಂಡಿ ಮಾಡಿದ್ರು, ಉಪ್ಪಿಟ್ಟು, ಸ್ವೀಟು, ಚಹಾ, ಕಾಫಿ, ಕಷಾಯ ಎಲ್ಲ ಇತ್ತು. ಎಲ್ಲರೂ ನೋಡ್ರಿ ಕುತ್ಕೊಂಡು ಬೇಗ 8:30 ಏನೋ ಅಂದ್ರೆ ಬಂದಿದ್ವಿ ನೋಡ್ರಿ ನಾವು ಅಲ್ಲಿ ಅವ್ರ ಊರಿಗೆ. ಚಳಿಗೆ ಬೇಗ ಹಸಿವೆಯಾಗಿತ್ತು, ಎಲ್ಲರೂ ಕುತ್ಕೊಂಡು ತಿಂಡಿ ತಿಂದ್ವಿ. ಆಮೇಲೆ ಇಲ್ಲೆಲ್ಲ ಡೆಕೋರೇಷನು ಮುಂದಿಂದೆಲ್ಲ ನೋಡ್ರಿ ಫ್ರೆಂಡ್ಸ್, ಎಲ್ಲ ನೋಡಿ ಮುಂದಿಂದು ಸಬ್ಸ್ಕ್ರೈಬ್.